Matching matching. Hello, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ Divya vasantha.
ದಿವಿನಮ್ಮ ವಸಂತ.
ಫ್ರೆಂಡ್ಸ್, ಇವತ್ತು ನಮ್ಮ ವಸಂತಮ್ಮ ಡಾಬಾ ಸ್ಟೈಲ್ ಪನ್ನೀರ್ ಪಾಲಕ್ ಕರಿ ಮಾಡ್ತವ್ರೆ.
ಪಾಲಕ್ ಪನ್ನೀರ್ ಮಾಡೋಣ ಅಂದ್ಕೊಂಡಿದ್ದೀನಿ.
ನಾನು ಉಲ್ಟಾ ಹೇಳ್ದೆ, ಅವ್ರು ಸೀದಾ ಹೇಳಿದ್ರು.
ಹಾಂ, ಮತ್ತು ಪಾಲಕ್ ಪನ್ನೀರ್ಗೆ ರೊಟ್ಟಿ ಕರಿ ತೊಗೋತಾರೆ, ನಾನು ಅಕ್ಕಿ ರೊಟ್ಟಿ ಮಾಡ್ತೀನಿ.
ಓಕೆ, ಅಂದರೆ ಹೊರಗಡೆ ನಾವೆಲ್ಲರೂ ಹೋಟ್ಲಿಗೆಲ್ಲ ಹೋದಾಗ ಪನ್ನೀರ್ಗೆ ಪನ್ನೀರ್ ಗ್ರೇವಿ ಅಥವಾ ಪನ್ನೀರ್ ಮಸಾಲೆ ಹಿಂಗೆಲ್ಲ ಆರ್ಡ್ರ್ ಮಾಡಿದಾಗ ನಾವು ರೋಟಿ ಕರಿ ಆರ್ಡ್ರ್ ಮಾಡ್ತೀವಿ. ಸೊ ಇವರು ಪಾಲಕ್ ಪನ್ನೀರ್ ಗ್ರೇವಿಗೆ ಇವತ್ತು ಮನೆಯಲ್ಲೇ ಅಕ್ಕಿ ರೊಟ್ಟಿ ಮಾಡ್ಕೊಡ್ತಿದ್ದಾರೆ ಫ್ರೆಂಡ್ಸ್. ಇದನ್ನು ತಿನ್ನೋದಕ್ಕೆ ಸಿಕ್ಕಾಪಟ್ಟೆ ಜನ ವೆಯ್ಟ್ ಮಾಡ್ತಾರೆ. ಲಾಸ್ಟಲ್ಲಿ ವಿಡಿಯೋ ಮಾಡ್ತೀನಿ. ಸೊ ಎಲ್ಲ ಶೂಟಿಂಗ್ ಮುಗಿಸ್ಕೊಂಡು ಮನೆಗೆ ಬರ್ತಿದ್ದಾರೆ. ಅವ್ರು ಬರೋಕ್ಕಿಂತ ಮುಂಚೆ ಕ್ವಿಕ್ಕಾಗಿ ನಾವು ಪಾಲಕ್ ಪನ್ನೀರ್ ಮಸಾಲ ಅದು ಆಮೇಲೆ ರೊಟ್ಟಿ ರೆಡಿ ಅಕ್ಕಿ ರೊಟ್ಟಿ ರೆಡಿ ಮಾಡೋಣ.
ರೊಟ್ಟಿ, ಅಕ್ಕಿ ರೊಟ್ಟಿ.
Let's start the video.
ಇದಕ್ಕೆ ಪಾಲಕ್ ಪನ್ನೀರ್ ಏನು ಪನ್ನೀರಿಗೆ ಇವಾಗ ನಾನು ಚಿಕನ್ ಮಸಾಲ ಪುಡಿ, ಗರಂ ಮಸಾಲ ಪುಡಿ, ಜೀರಿಗೆ ಪುಡಿ, ಅರಿಶಿನ ಪುಡಿ, ಚಿಲ್ಲಿ ಪೌಡ್ರು ಇದನ್ನಿಷ್ಟು ಹಾಕಿ ಮಿಕ್ಸ್ ಮಾಡಿ ಇಡ್ತೀನಿ.
ಓಕೆ.
ಅದ್ರ ಜೊತೆಗೆ ಸ್ವಲ್ಪ ಉಪ್ಪು ಹಾಕ್ತೀನಿ,
ವಿಡಿಯೋ ಮಾಡ್ತಿರೋದು ನನ್ನ ಬ್ರದರ್, ನನ್ನ ತಮ್ಮ ವರ್ಧ. ಇಲ್ಲಿಗೆ ಝೂಮ್ ಹಾಕು.
ಸ್ವಲ್ಪ ಹಾಕ್ತೀನಿ. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡೋಣ.
ಓಕೆ, ಮ್ಯಾರಿನೇಟ್ ಮಾಡಿ ಇಡ್ತವ್ರೆ. ಏನಮ್ಮ ಮ್ಯಾರಿನೇಟ್ ಅನ್ನೋ?
ನಂಗೆ ಹೇಳಕ್ಕೆ ಬರಲ್ಲ.
ಹೇಳಮ್ಮ ಮ್ಯಾರಿನೇಟ್ ಅನ್ನಮ್ಮ.
Marinate marinate.
I will marry you.
ಏ ಹೋಗಲಿ.
Marinate ಅಂತ ಹೇಳ್ತಿಲ್ಲ ಅವರು, ಮ್ಯಾರಿ ಮೀ ಅಂತವ್ರೆ.
ಒಂದು ಚಮಚ ಮೊಸರು ತಗೋ.
ಮೊಸರು. ಫ್ರೆಂಡ್ಸ್, ನೀವೆಲ್ಲ ಕೇಳ್ತಿದ್ದೀರಾ ವಸಂತಮ್ಮ ಮೊಸರು ಮಾಡೋದು ಹೇಳ್ಕೊಡಿ ಹೇಳ್ಕೊಡಿ ಅಂತ. ಇವ್ರು ಮಾತ್ರ ನಿಮಗೆ ಮೊಸರು ಮಾಡೋದು ಹೇಳ್ಕೊಡ್ತಿಲ್ಲ, ಅವ್ರು ಮಾತ್ರ ಮಾಡ್ಕೊಂಡು ತಿಂತವ್ರೆ ಫ್ರೆಂಡ್ಸ್.
ಯಾಕೆ ಎಲ್ಲರೂ ಮಾಡ್ತಾರಲ್ವಾ
ಅಂದರೆ ನೀನು ಮಾಡೋ ಮೊಸರು ಗಟ್ಟಿಯಾಗಿರುತ್ತೆ ಹೆಂಗೆ ಅಂತ.
ಗಟ್ಟಿ ಮೊಸರು ನೋಡಿ, ಕೆನೆ ಥರನೇ ಹಾಕ್ತಿದ್ದೀನಿ. ಒಂದೆರಡು ಚಮಚ, 2 ಚಮಚ ಹಾಕಿ 3 ಚಮಚ ಮೊಸರು ಹಾಕ್ಕೊಳ್ಳಿ.
ಹಿಂಗೆ ತಿನ್ಸಿ ತಿನ್ಸಿನೇ ನಾನು ದಪ್ಪ ಮಾಡಿರ್ತವ್ರೆ ಫ್ರೆಂಡ್ಸ್. ಸಣ್ಣಕ್ಕಿದ್ದೆ ಮೊದಲು, ನೋಡಿ ದಪ್ಪ ಮಾಡ್ಬಿಟ್ಟವ್ರೆ, ಡುಮ್ ಡುಮ್ಮಕ್ಕೆ ಆಗ್ಬಿಟ್ಟಿದ್ದೀನಿ ಈಗ. ಹಿಂಗೆ ತಿಂದೆ ತಿಂದೆ ಆಗಿದ್ದೀನಿ.
ಟೈಮ್ ಕರೆಕ್ಟಾಗಿ ತಿಂದರೆ ದಪ್ಪ ಆಗಲ್ಲ. ನೀನು ಟೈಮ್ ಕರೆಕ್ಟಾಗೇ ತಿನ್ನಲ್ಲ, ಇನ್ನೇನು ದಪ್ಪ ಆಗ್ದಲೆ.
ಓಕೆ, ನೋಡಿ ಚೆನ್ನಾಗಿ ಮ್ಯಾರಿನೇಟ್ ಮಾಡೋರೆ.
ಇವಾಗ ಇದು 5 ನಿಮಿಷ ನೆನ್ಕೊಳ್ಳಿ. ಉಪ್ಪು ಖಾರ ಇಟ್ಕೊಳ್ಳಿ.
ಓಕೆ,
ಬೇರೆ ತಟ್ಟೆ ತಗೊಳಮ್ಮ. ಇಲ್ಲಿ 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 ಇಲ್ಲಿ
ನಾನಿವತ್ತು ಇವ್ರಿಗೆ ಸರ್ವೆಂಟ್ ಆಗಿದ್ದೀನಿ.
ಪ್ಲೇಟ್ ತಗೊಂಡು.
ಯಾವ್ದು ದೊಡ್ಡದ ಎಲ್ಲ ಅದೇ ಸೈಜ್ ಅಲ್ಲ ಇದ ಆಗುತ್ತಾ?
ಹಾಂ, ಅದನ್ನೇ ಅದನ್ನೇ.
ಇನ್ನೇನು ಬೇಕು ಮ್ಯಾಮ್?
ಇದನ್ನ ಸೈಡ್ ಗಿಡನ ಇದಕ್ಕೆ ಕೈ ತೊಳ್ಕೊಳ್ಳೋಂತಡಿ.
ಓಕೆ,
ಬಾಣಲಿ ಇಟ್ಟಿದ್ದೀನಿ.
ಶೆಫು ಫ್ರೆಂಡ್ಸ್, ನಮ್ಮ ಭಟ್ರು ರೆಡಿ ಆಗೋರೆ, ಹೆಗಲ ಮೇಲೆ ಟವಲ್ ಹಾಕೊಂಡು.
ಇವಾಗ ಎಣ್ಣೆ ಬಿಡೋಣ ಸ್ವಲ್ಪ.
ಓಕೆ, ಇವಾಗ
ಇದನ್ನೆಲ್ಲ ತೋರಿಸಿದ್ಯಾ? ಹೇಳಲೇ ಇಲ್ಲ.
ಏನೇನು ಐಟಮ್ ತಗೊಂಡಿದ್ದಾರೆ ಅಂತ ಹೇಳ್ತಾರೆ ನೋಡಿ. ಹೇಳು.
ಕೊಬ್ಬರಿ, ಇದು ಕಸ್ತೂರಿ ಮೆಂತ್ಯ, 5 ಗೋಡಂಬಿ, ಬಾದಾಮಿ 5, ಹಸಿಮೆಣಸಿನ್ಕಾಯಿ, ಹಸಿ ಬಟಾಣಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಟೊಮೊಟೊ, ಈರುಳ್ಳಿ. 4 ಟೊಮೊಟೊ ತೊಗೊಂಡಿದ್ದೀನಿ, 2 ಈರುಳ್ಳಿ ತೊಗೊಂಡಿದ್ದೀನಿ.
ಈರುಳ್ಳಿ. ಇಲ್ಲಿ
ಆಮೇಲೆ ಪಾಲಕ್ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು.
Okay, full healthy. Okay,
ಯಾಕೆ ಗೊತ್ತಾ, ಇವರೆಲ್ಲ ಹೋದಾಗೆಲ್ಲ, ನನ್ನ ಕರ್ಕೊಂಡು ಹೋದಾಗೆಲ್ಲ ತಿನ್ನಿಸ್ತಾರೆ. ಡಾಬಾ ಸ್ಟೈಲ ನಾನು ಯಾಕೆ ಮಾಡಬಾರ್ದು ಅಂತೇಳಿ ನಾವು ಮಾಡಿ ನಿಮಗೆ ತೋರಿಸ್ಬೇಕು ಅಂತ ಮಾಡ್ತಾಯಿದ್ದೀನಿ.
ಓಕೆ, ಮಾಡ್ರಿ ವಸಂತಮ್ಮ.
ಈರುಳ್ಳಿ ಹಾಕಿದ್ದೀನಿ. ದಪ್ಪ ದಪ್ಪದಾಗಿ ಕಟ್ ಮಾಡ್ಕೊಳ್ಳಿ, ಇಲ್ಲ ಚಿಕ್ಕ ಚಿಕ್ಕದಾದರೂ ಕಟ್ ಮಾಡ್ಕೊಳ್ಳಿ.
ಈಗ ನೆಕ್ಸ್ಟು
ಇವಾಗ ಕಸ್ತೂರಿ ಮೆಂತ್ಯ ಹಾಕ್ತೀನಿ.
ಓಕೆ, ಕಸ್ತೂರಿ ಮೇಥಿ ಹಾಕಿದ್ದಾರೆ ಫ್ರೆಂಡ್ಸ್.
ಮೆಣಸಿನ್ಕಾಯಿ,
ಏನಿದು?
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್,
ಪೇಸ್ಟ್,
ಇವಾಗ ಗೋಡಂಬಿನೂ ಬಾದಾಮಿ ಗೋಡಂಬಿ
ಬಾದಾಮಿ, ಓಕೆ.
ಸ್ಲೋ ಮಾಡಿಕೊಂಡು ಹುರ್ಕೊಳ್ಳೋಣ. ಕೊಬ್ಬರಿ ತುರಿ, ಕೊಬ್ಬರಿ ಪೀಸ್ ಹಾಕಿದ್ದೀನಿ. ಬೇಕಂದರೆ ಇನ್ನೊಂದು ಸ್ವಲ್ಪ ಗೋಡಂಬಿನೂ ಬಾದಾಮಿನೂ ಹಾಕ್ಕೋಬೋದು. ನಾನು ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ, ಯಾಕೆಂದರೆ ಕೊಬ್ಬರಿ ತುರಿ ಹಾಕಿ ಕೊಬ್ಬರಿ ಪೀಸ್ ಹಾಕಿದ್ದೀನಲ್ಲ ಅದಕ್ಕೆ. ಇವಾಗ ಟೊಮೆಟೊ ಹಾಕ್ತೀನಿ.
ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಫ್ರೆಂಡ್ಸ್. ಇದನ್ನು ಹಾಕಿ ರುಬ್ಬಿಡ್ತೀಯಾ?
ಇವಾಗ ಪುದೀನ ಸೊಪ್ಪು ಹಾಕ್ತೀನಿ. ಕಟ್ ಮಾಡಿದೆ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ.
ಕೊತ್ತಂಬರಿ ಸೊಪ್ಪು, ಪಾಲಕ್ ಸೊಪ್ಪು ಅದನ್ನು ಹಾಕುತ್ತೀಯಾ?
ಹಾಕ್ತೀನಿ.
ಕಟ್ ಮಾಡಿಲ್ಲ ಕೊತ್ತಂಬರಿ ಸೊಪ್ಪು, ಹಂಗೆ ಹಾಕಿದ್ದೀನಿ. ನಾನು ರುಬ್ಬಬೇಕಲ್ಲ, ಅದಕ್ಕೆ ಕಟ್ ಮಾಡಲಿಲ್ಲ.
ಮಮ್ಮಿ ಪಾಲಕ್ ಸೊಪ್ಪು ಹಂಗೆ ಹಾಕು ಮಮ್ಮಿ, ಚೆನ್ನಾಗಿರುತ್ತೆ.
ಬೇಡ, ಹಸಿ ಹಸಿ ವಾಸನೆ ಹೊಡಿತಿದೆ ದಿವ್ಯಾ.
ಏ ಏ ಏ
ಏ ಸುಮ್ಮನೆ ಇರು, ನನ್ನ ಇದ್ರಲ್ಲಿ ನಾನು ಮಾಡ್ತೀನಿ, ನೀನು ಹೇಳ್ಬೇಡ.
ನನ್ನ ಇದ್ರಲ್ಲಿ ನಾನು ಮಾಡ್ತೀನಿ, ನೀನ್ ನನಗೆ ಹೇಳಬೇಡ. ನೋಡಿ ಫ್ರೆಂಡ್ಸ್ ಹೆಂಗೆ ಹೇಳ್ತಾರೆ.
ಹೌದು, ಮಾಡೋದನ್ನು ನೀಟಾಗಿ ಮಾಡಬೇಕು. ಸ್ವಲ್ಪ ಚೆನ್ನಾಗಿ ಫ್ರೈ ಆಗುತ್ತೆ. ಇವಾಗ ಪಾಲಕ್ ಸೊಪ್ಪು ಇದ್ರೊಳಗಡೆನೆ ಹಾಕ್ತೀನಿ. ಒಬ್ಬೊಬ್ರು ಬೇಯಿಸಿ ಹಾಕ್ತಾರೆ, ನಾನು ಬೇಯಿಸಲ್ಲ, ಇದರಲ್ಲಿ ಎಣ್ಣೆಲ್ಲೇ ಫ್ರೈ ಮಾಡ್ಕೊತೀನಿ.
ಗಮ್ಮಂತಿದೆ ಫ್ರೆಂಡ್ಸ್. ಇದನ್ನ ನೋಡ್ತಿದ್ರೆ ಬೇಗ ಬೇಗ ಆಗ್ಬಿಡುತ್ತೆ ಅಂತ ಅನಿಸ್ತಿದೆ. ಜಿಮ್ಗೆ ಹೋಗೋರೆಲ್ಲ ಟ್ರೈ ಮಾಡಿ ಅಲ್ವಾ, ಬೇಗ ಆಗುತ್ತೆ, ಹೆಲ್ತಿನೂ ಕೂಡ ಟೇಸ್ಟಿನೂ ಕೂಡ.
ಹೌದು ಹೌದು.
ಜಿಮ್ಗೆ ಹೋಗೋರು ವೆಜಿಟೇರಿಯನ್ಸು ಪನ್ನೀರ್ ತಿನ್ನಬೇಕು ಅಂತ ಹೇಳ್ತಾರೆ, ಪನ್ನೀರಲ್ಲಿ ಜಾಸ್ತಿ ಪ್ರೋಟೀನ್ ಇರುತ್ತೆ ಅಂತ.
ಇವಾಗ ಒಂದೆರಡು ನಿಮಿಷ ಹಂಗೆ ಮುಚ್ಚೋಣ,
ಹಂಗೆ ಬಟಾಣಿನೂ ಜಾಸ್ತಿ ಪ್ರೋಟೀನ್ ಇರುತ್ತೆ.
2 ನಿಮಿಷ ಮುಚ್ಚೋಣ.
ಬಟಾಣಿ
ಬಟಾಣಿ ಆಮೇಲೆ ಅದು ರುಬ್ಬಕ್ಕೆ, ಇದು ಅದು ರುಬ್ಬಲ್ಲ ಬಟಾಣಿಯ.
ಓಕೆ, ಇದು ಇದೆಲ್ಲ ರುಬ್ಬಕ್ಕೆ.
ಹಾಂ
ಓಕೆ, ಇದನ್ನ ಇವಾಗ ಬೇಯಕ್ಕೆ ಇಟ್ಟಿದ್ದಾರೆ ಫ್ರೆಂಡ್ಸ್. ಹಬೆ ನೋಡಿ ಹೆಂಗ್ ಬರ್ತಿದೆ.
ಇದು ತಣ್ಣಗಾಗಬೇಕು ಸ್ವಲ್ಪ. ಬಿಸಿ ಬಿಸಿ ಹಾಕೊಂಡು ರುಬ್ಬಿಟ್ರೆ ರುಬ್ಬಕ್ಕೆ ಆಗಲ್ಲ, ಜಾರ್ಜ್ ಹೋಗ್ಬಿಡ್ತವೆ ಆಮೇಲೆ.
ಹೌದು. ಸೊ ಇವಾಗ ತಣ್ಣಗಾಗೋ ತನಕ ವೆಯ್ಟ್ ಮಾಡಬೇಕಾ? ಗ್ಯಾಸ್ ಆಫ್ ಮಾಡ್ತೀಯಾ? ಆಫ್ ಮಾಡಿಬಿಡು.
ಆಫ್ ಮಾಡಲ್ಲ, ನೀರು ಕುದಿಯೋಕೆ ಇಕ್ತೀನಿ ಸ್ವಲ್ಪ.
ಇದು ಅಕ್ಕಿ ರೊಟ್ಟಿ ಮಾಡ್ಕೊಳ್ಳೋಕ್ಕೆ.
ರೊಟ್ಟಿ ಮಾಡೋಕ್ಕೆ.
ಓಕೆ.
ತಣ್ಣಗಾಗಿದೆ, ಅದನ್ನು ರುಬ್ಕೊಳ್ಳೋಣ.
ಓಕೆ, ಹಾರಕ್ಕಿಟ್ಟಿದ್ರು ಫ್ರೆಂಡ್ಸ್ ಇದನ್ನು, ಆದರೆ ಹಾರ ಹೋಗಿಲ್ಲ ಫ್ರೆಂಡ್ಸ್, ಇದು ಇಲ್ಲೇ ಐತೆ.
ಆ ರೋಗಕ್ಕೆ ಅದಕ್ಕೇನು ರಕ್ಕೆ ಆಯ್ತಾ?
ಮತ್ತು ಹಾರಕ್ಕಿಟ್ಟಿದ್ದೀನಿ ಅಂದೆ.
ತಣ್ಣಗಾಗಲಿ. ಏನು ಹೇಳು?
ತಣ್ಣಗಾಗಲಿ.
ಇದನ್ನು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಇದನ್ನು ಖಾರನೇ ಗಮ್ ಅಂತೈತೆ.
ಹೌದು.
ಇವಾಗ ರುಬ್ಬೋಣ.
ನೋಡಿ, ನುಣ್ಣಗೆ ರುಬ್ಕೊಂಡಿದ್ದೀನಿ.
ಚೆನ್ನಾಗಿದೆ ಸಸ್ರಿಗೆ.
ಖಾರ ಎಷ್ಟು ಗಮ್ಮ ಅಂತೈತೆ ನೋಡಿ.
ಗಮ್ ಅಂತಿದೆ ಖಾರ. ನಮ್ಮಮ್ಮ ನೋಡಿ ಎಲ್ಲರೂ ಸ್ಮೆಲ್ ಮಾಡಿ ಖಾರ ಗಮ್ಮಂತಿದೆ ಗಮ್ಮಂತಿದೆ ಅಂತಾರೆ ಫ್ರೆಂಡ್ಸ್.
ಚೆನ್ನಾಗೈತೆ. ಇದೇ ಬಾಣಲಿಗೆ ಎಣ್ಣೆ ಬಿಡೋಣ ಸ್ವಲ್ಪ.
ಓಕೆ ಬಿಡಿ.
ಊರಿಗೆ ಹೋದಾಗ ಬೆಣ್ಣೆ ತಂದು ತುಪ್ಪ ಮಾಡ್ಕೋಬೇಕು, ಖಾಲಿ ಆಗ್ಬಿಟ್ಟೈತೆ.
ಒಂಚೂರು ಎಣ್ಣೆ ಒಂಚೂರು ತುಪ್ಪ ಫ್ರೆಂಡ್ಸ್. ಇವ್ರು ಯಾವಾಗಲೂ ಹಂಗೆ ಮಾಡ್ತಾರೆ.
ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರ್ತದೆ. ತುಪ್ಪ ತಿನ್ನಬೇಕು, ನೀವೇ ತಾನೇ ಹೇಳಿದ್ದು ಕಮೆಂಟ್ ಹಾಕಿ.
ಎಣ್ಣೆ ಯಾಕೆ ತಿನ್ಬೇಕು?
ಎಣ್ಣೆ ಏನೋ ಸ್ವಲ್ಪ ಹಾಕಬೇಕು ಅದಕ್ಕೆ, ತುಪ್ಪ ಜಾಸ್ತಿ ಹಾಕೋಕ್ಕಾಗಲ್ವಲ್ಲ, ಅದಕ್ಕೆ ಎಣ್ಣೆ ಹಾಕೋದು ಸ್ವಲ್ಪ.
ಅಲ್ಲಲ್ಲಲ್ಲಲ್ಲಲ್ಲೇ
ತುಪ್ಪ ಅಷ್ಟೊಂದು ಹಾಕೋಕ್ಕಾಗುತ್ತಾ?
ಏನೋ ಒಂದು ಹೇಳ್ತಾರೆ ಫ್ರೆಂಡ್ಸ್, ಇವ್ರದ್ದು ಒಂಥರ ಲಾಜಿಕ್ಕು.
ಇಲ್ಲ ಫ್ರೆಂಡ್ಸ್, ನಾನು ಇರೋದನ್ನೇ ಹೇಳ್ತಿದ್ದು. ಇವಾಗ ಬಾಣಲಿ ಕಾದೈತೆ, ಸ್ವಲ್ಪ ಎಣ್ಣೆ ಹಾಕೋಣ.
ಸಾಕು. ಏ ಎಣ್ಣೆ ಜಾಸ್ತಿ ಹಾಕಿದ್ರು ಕಣೋ.
ಏ ಇಲ್ಲಪ್ಪ, ಇದಕ್ಕೆ ಒಂದು ಚಮಚ
ಬಂದ ಫ್ರೆಂಡ್ಸ್ ಡಯಟ್ ಮಾಡ್ತವನೆ ಅದಕ್ಕೆ.
ತುಪ್ಪ ಹಾಕಿದ್ದೀನಿ. ಇಲ್ಲ ಬರದ ಜಾಸ್ತಿ ಹಾಕಿರಲ್ಲ.
ವಾ.
ಓಕೆ, ಇವಾಗ ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಕಾದೈತೆ. ಕರಿಬೇವು ಸೊಪ್ಪು ಹಾಕೋಣ ಸ್ವಲ್ಪ, ಅದಕ್ಕೆ ಬೇಡ ಅಂತ ಹೇಳಿ.
ಬೇಡ ಮಮ್ಮಿ.
ಇವಾಗ ಈ ಖಾರನ ಇದಕ್ಕೆ ಹಾಕ್ತೀನಿ.
ಈರುಳ್ಳಿ ಹಾಕ್ಬೋದಿತ್ತು.
ಬೇಡ ಸಾಕು, ಹಾಕಿ. ನೀರು ಹಾಕ್ಕೊಂಡು ಇದಕ್ಕೆ ಹಾಕಿ. ಅದು ಕುದಿಬೇಕು.
ಓಕೆ, ಚೆನ್ನಾಗಿ ಕುದಿಬೇಕಂತೆ ಫ್ರೆಂಡ್ಸ್.
ಅದಕ್ಕೆ ಇವಾಗ ಹಸಿ ಬಟಾಣಿ ಬೇಯಬೇಕಲ್ವ, ಹಸಿ ಬಟಾಣಿ ಕಾಳು ಹಾಕ್ತಾಯಿದ್ದೀನಿ. ಅದರೊಳಗಡೆ ಒಂದು ಅವರೆಕಾಯಿ ಬಂದ್ಬಿಟ್ಟಿತ್ತು, ಅವರೆಕಾಯಿನೂ ಹಾಕಿದ್ದೀನಿ. ಮೂರು ಅವರೆಕಾಯಿ ಅವರೆಕಾಳವೆ, ಯಾಕೆ ವೇಸ್ಟ್ ಮಾಡಬೇಕು? ಇದಕ್ಕೆ ಇವಾಗ ಉಪ್ಪು ಹಾಕೋಣ, ಸ್ವಲ್ಪನೇ ಹಾಕೋಣ.
ಫ್ರೆಂಡ್ಸ್ ನನಗನ್
ಯಾಕೆಂದರೆ ಅಲ್ಲಿ ಸ್ವಲ್ಪ ಕಲಸಿಟ್ಟಿದ್ದೀನಿ, ಪನ್ನೀರ್ಗೆ ಹಾಕಿದ್ದೀನಿ, ಕಡಿಮೆನೇ ಹಾಕ್ತೀನಿ. ಆವಾಗ ಒಂದು ಸ್ವಲ್ಪ ನೋಡ್ಬಿಟ್ಟು ಟೇಸ್ಟ ಬೇಕಂದರೆ ಹಾಕ್ಕೊಳ್ಳೋಣ. ಯಾಕೆಂದರೆ ಉಪ್ಪಾದರೆ ತಿನ್ನೋಕ್ಕಾಗಲ್ಲ. ಆಮೇಲೆ ನನ್ನ ಮಕ್ಕಳೆಲ್ಲ ಕಾಯ್ತವ್ರೆ, ಅಕ್ಕಿ ರೊಟ್ಟಿ ಪಾಲಕ್ ಪನ್ನೀರ್ ಮಾಡ್ತಾಯಿದ್ದೀಯಮ್ಮ, ನಾವು ಬರ್ತೀವಿ ಅಂತ ಹೇಳವ್ರೆ. ಇವಾಗ ಇದು ಕುದೀಲಿ ಸ್ವಲ್ಪ.
ಅದನ್ನು ಮುಚ್ಚೋಣ.
ನನಗಂತೂ ಪನ್ನೀರ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಫ್ರೆಂಡ್.
ಎಲ್ಲ ಇಷ್ಟ ನನಗೆ.
ನಂಗೆಲ್ಲನೂ ಇಷ್ಟ. ನಮ್ಮ Vasanthamma ಮಾಡೋದು ನೋಡ್ತಿದ್ರೆ ತಿನ್ಬೇಕು ತಿನ್ಬೇಕು ಅನ್ಸತ್ತೆ. ಸಚಿನ್ ಮನೆ ಇರೋದು ಹೆಸರುಘಟ್ಟದಲ್ಲಿ ಆಯ್ತಾ. ಅವ್ರಿಗೆ ಶೂಟಿಂಗ್ ಇದ್ದಿದ್ದು ನೆಲಮಂಗ್ಲದಲ್ಲಿ. ಅಮ್ಮ ಅಕ್ಕಿ ರೊಟ್ಟಿ ಮತ್ತೆ ಇದು ಪಾಲಕ್ ಪನ್ನೀರ್ ಕರಿ ಮಾಡ್ತಿದ್ರೆ ಅಂದ ತಕ್ಷಣ ಅವು ಬರ್ತೀನಿ ಅಂತ ಅಂದ್ಬಿಟ್ಟು ಬರ್ತವನೆ. ಮತ್ತೆ ಇಲ್ಲಿಗೆ ಬಂದು ವಾಪಸ್ ಹೋಗ್ಬೇಕು ಅವ್ರ ಹೆಸರುಘಟ್ಟಾಗೆ.
ಲೋಕಿ ಲೋಕಿ
ಲೋಕಿ, ಸಚಿನ್ನು, ನನ್ನ ತಮ್ಮ ಆ್ಯಂಡ್ ವರದಾ ಬಂದಿದ್ದಾನೆ ಮನೆಗೆ. ಎಲ್ಲರೂ ಫುಲ್ ಜಮಾಯಿಸಿದೆ ಇವತ್ತು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಮ್ಯಾರಿನೇಟ್ ಮಾಡಿ ಇಟ್ಟವ್ರೆ. ಇದು ನೋಡ್ತಿದ್ರೆ ಹಂಗೆ
ಬಾಯಿಗೆ ಹಾಕಬೇಕು ಅಂದ್ಕೊಳ್ತಯ್ಯ
ಹೆಂಗೆ ಅರ್ಥ ಮಾಡ್ಕೋತೀಯಮ್ಮ ನೀನು?
ನೀನು. ನಾನೆತ್ತು ಮಗಳು ಕಣೇ.
ಅಯ್ಯಯ್ಯಯ್ಯಯ್ಯೋ ಅಯ್ಯಯ್ಯಯ್ಯೋ. ಫ್ರೆಂಡ್ಸ್, ಗ್ರೇವಿ ನೋಡಿ ಫ್ರೆಂಡ್ಸ್, ಏನು ಚೆನ್ನಾಗಿ ಕಾಣಿಸ್ತೈತೆ, ಕುದೀತೈತೆ.
ನಾನು ಮಾಡಿದ್ದ ವಿಡಿಯೋನ ನೀವೂ ನೋಡ್ಕೊಂಡು ಮಾಡಿ ತಿಂದುಬಿಟ್ಟು ಆಮೇಲೆ ನನಗೆ ಟೇಸ್ಟ್ ಹೇಳಿ.
ಒಬ್ರು ಕಮೆಂಟ್ ಹಾಕಿದ್ರು, ಅವ್ರ ಹೆಸರು ಮರ್ತೋಗ್ಬಿಟ್ಟೆ ನಾನು. ಅವ್ರು ಫಾರಿನಲ್ಲಿ ಅಂತಿರೋದು, ನಿನ್ನ ವೀಡಿಯೋಸ್ಗಳೆಲ್ಲ ಅವ್ರಿಗೆ ಯೂಸ್ಫುಲ್ ಆಗ್ತಿದ್ಯಂತೆ ಅಲ್ಲಿಂದ ಮಾಡೋದು.
ಅಪ್ಪ ತುಂಬ ತುಂಬ thanks. ಅಲ್ಲಿಂದ ನೋಡ್ತಿದ್ದೀರಲ್ಲ, ತುಂಬ ಖುಷಿ ಆಗುತ್ತೆ. ಕುದಿಯೋಕೆ ಇಡೋಣ, ಯಾಕೆಂದರೆ ಅದು ಆರ್ತದೆ. ಇದು ಎಲ್ಲ ಹಿಂಗೆ ಆ ಮೇಲ್ಗಡೆ ಎಲ್ಲ ಆರಿದರೆ ಇದೆಲ್ಲ.
ಹಿಂಗೆ ಚೆನ್ನಾಗಿ ಕುದೀತಿದೆ ಅಂದರೆ ಗ್ರೇವಿ ಚೆನ್ನಾಗಿ ಆಗಿದೆ ಅಂತ ಅರ್ಥ.
ಹಸಿ ಬಟಾಣಿ ಬೇಯಬೇಕು ಸ್ವಲ್ಪ, ಅದಕ್ಕೆ ಹಾಕ್ತಿದ್ದೀನಿ.
ಚೆನ್ನಾಗಿ ಕುದಿಸ್ತವ್ರೆ ಫ್ರೆಂಡ್ಸ್. ಕೈ ಹುಷಾರಮ್ಮ, ಮೊನ್ನೆ ಅಷ್ಟೇ ಸುಟ್ಕೊಂಡಿದ್ಯಾ, ಬೆಂದಿಲ್ಲ ಇನ್ನ.
ಸುಮಾರಿಗೆ ಬೆಂದೈತೆ. ಇದು ಬೇಯಬೇಕಲ್ಲಪ್ಪ.
ಅಲ್ಲ, ಬಟಾಣಿ ಇನ್ನೂ ಬೇಯಲಿ ಅಲ್ಲ, ಮುಚ್ಬಿಡು. ನಮ್ಮ ಅಮ್ಮಂಗೆ ತಡ್ಕೊಳಕ್ಕಾಯ್ತಿಲ್ಲ. ಏನ ಕೀರೋ ಸುಟ್ಟಿ ಅಂತೆ.
ಕ್ಯೂರಿಯಾಸಿಟಿ ಎಂತ ಹೆಂಗೆ ಹೇಳೋದು? ಹೆಂಗೆ?
ಕ್ಯೂರಿಯಾಸಿಟಿ ಹೇಳು ಹೇಳು.
ಹಾಂ, ಅದೇ ನೀನು ಹೇಳಿದೆಯ ಕ್ಯೂರಿಯಾಸಿಟಿ. ಹೆಂಗೆ?
ಕ್ಯೂರಿಯಾಸಿಟಿ.
ಕ್ಯೂರಿಯಾಸಿಟಿ. ಏ ಹೋಗಿತ್ತು, ನಾನು ಬರಲ್ಲ.
ಓ
ಓಕೆ
ದಿವ್ಯಾ ನೀನ್ ಸ್ವೀಟಿ ಅನ್ನೋ.
ದಿವ್ಯಾ ನೀನು ಸ್ವೀಟಿ.
Thank you.
ನಾನು ಎತ್ತಿದ್ದೆ ತಾನೇ. ನಾನೇ ಹುಳ್ಳಿಕಾಳು ತೊಗೊಬಂದು ಊರಿಂದ ತರಿಸಿ ಇಟ್ಕೊಂಡಿದ್ದೀನಿ. ಅದನ್ನು ನೆನೆಸಿಟ್ಟಿದ್ದೆ ಬೆಳಿಗ್ಗೆ. ಇವಾಗ ಮೊಳಕೆ ಕಟ್ತೀನಿ. ಇದು ಒಂದು ಸಾಂಬಾರು ಮಾಡಿ ನಿಮ್ಗೆ ತೋರಿಸ್ತೀನಿ
ಓಕೆ.
ನೋಡಿ. ಇವಾಗ ಹಸಿ ಬಟಾಣಿ ಕಾಳು ಬೆಂದೈತೆ. ಇದಕ್ಕಿವಾಗ ಪನ್ನೀರನ್ನ ಮಿಕ್ಸ್ ಮಾಡೋಣ.
ಮಿಕ್ಸ್ ಮಾಡೋಣ. ನೀರು ಹಾಕ್ಬಿಟ್ಟು ಇದು ಬಿಡು.
ಹೌದು,
ಕೈ ಹುಷಾರು, ಏನೇ ಮಾಡಿದ್ರು ಕೈನ ಹುಷಾರಾಗಿ ಇಟ್ಕೊಂಡು ಮಾಡು. ಸುಟ್ಕೊಂತಾರೆ ಫ್ರೆಂಡ್ಸ್, ಇಲ್ಲ ಚಿಕ್ಕ ಮಕ್ಳ ಥರ.
ಚಿಕ್ಕ ಮಕ್ಕಳು.
ನೀವು ಇವ್ರ ಹತ್ರ ಅಡುಗೆ ಕಲಿತಾ ಇದ್ದೀರಾ.
ಯಪ್ಪ, ನೋಡಿ ಫ್ರೆಂಡ್ಸ್, ಹೆಂಗೆ ಹೇಳ್ತಾಳೆ ಇವಳು.
ಇವರೇ ಕೈ ಮೈ ಸುಟ್ಕೊಂಡು ಅಡುಗೆ ಮಾಡ್ತಾವ್ರೆ.
ಸುಟ್ಕೊಂಡೆ ಮಾಡೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ.
ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಸ್ಲೋವಲ್ಲಿ ಬೇಯ್ಕೊಂಡು ಬೇಯಿಸೋಣ. ಇದನ್ನೆಲ್ಲ ಮಿಕ್ಸ್ ಮಾಡಿದ್ದೀನಿ. ಇವಾಗ ಮುಚ್ಚೋಣ, ಇದು ಬೇಯ್ಕೊಳ್ಳಿ.
ಮುಚ್ಚಿಬಿಟ್ಟು ತೆಗೆದ್ಬಿಟ್ರೆ ಪಾಲಕ್ ಪನ್ನೀರ್ ರೆಡಿ.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಇಷ್ಟು ಮಾಡಿದ್ದೀನಿ, ಇಷ್ಟು ಬೇಕಾಷ್ಟು ಖಾಲಿ ಆಗುತ್ತೆ ಇವಾಗ. ಬಾಯಿಲಿ ಉಪ್ಪು ಖಾರ ನೋಡು ಒಂಚೂರು, ಇನ್ನೊಂದು ಉಪ್ಪು ಹಾಕ್ಬೇಕಂತ. ಸಾಕು.
ಸಖತ್ತಾಗಿದೆ, ಸಾಕು.
ಕೈ ತೊಳಿ, ಕೈ ತೊಳಿ.
ನೀವು ಕಮೆಂಟ್ ಹಾಕಿದ್ದು ಇಟ್ಕೊಬಿಟ್ಟಾರೆ ಫ್ರೆಂಡ್ಸ್. ಓಕೆ ಬ್ರೋ, ಹೆಂಗಿದೆ ಟೇಸ್ಟ್ ಹೇಳ್ರಿ.
ಅಲ್ಲ, ಎಲ್ಲಾದ್ರೂ
ಮನೆಗೆ ರೀಚ್ ಆಗೋರೆ ಫ್ರೆಂಡ್ಸ್. ಒಬ್ರೊಬ್ರು ಮುಖನೂ ನೋಡಕ್ಕೈತಿಲ್ಲ, ಎಲ್ಲ ಕರ್ಕರ್ಗಾಗ್ಬಿಟ್ಟವ್ರೆ.
ಅಯ್ಯೋ, ಇದು ವಸಂತಮ್ಮ ಮೊಸರು ಕೊಡಿ ಹೇಳ್ತೀನಿ ದಮ್ಮ.
ಇಲ್ಲಿ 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 ಇಲ್ಲಿ. ಒಂದ್ ಕಲರಾ?
ಇಲ್ಲೊಂದು ಕಲರ್.
ಹಲೋ.
ನಮ್ದೆಲ್ಲ ನಮ್ದು ಹಂಗಿಲ್ಲ, ನಮ್ದೆಲ್ಲ ಒಂದೇ ಕಲರ್.
ಒಂದೇ ಕಲರ್ ಇವ್ರದ್ದು.
ನಮ್ಮ ಚಿನಿಮಾ ನೋಡಿ ಫ್ರೆಂಡ್ಸ್, ಕರ್ಗಾಗ್ಬಿಟ್ಟವನೆ. ಇಲ್ಲಿ ನೋಡಿ, ಇಲ್ಲೊಂದು ಸನ್ಬರ್ನ್ ಆಗಿದೆ, ಇಲ್ಲಿ ಮೂಗ್ ಮೇಲೆ ಸನ್ಬರ್ನ್ ಆಗಿದೆ.
ಅವ್ರದ್ದು ಒಂದೇ ಕಲರು, ಅವ್ರದ್ದು ಒಂದೇ Colour guys.
ಕೇಳಿಸ್ತಿಲ್ಲ ಬ್ರೋ, ಹೇಳಿ.
ಟ್ಯಾನೇ ಇಲ್ಲ ಅವ್ರದ್ದು.
ನಂಗೂ ಇಲ್ಲೇ ಕೊಡ್ತೀಯಾ?
ಹೋಗಿ ಬಂದೆ, ಹೋಗಿ ಬಂದೆ ಬ್ರೋ.
ನೀನು
ಇಲ್ಲೇ ಕೊಡು.
ಟೇಸ್ಟ್ ಮಾಡಿ.
ಫಸ್ಟು ಹೋಗಿ ತಿನ್ಲಿ, ಆಮೇಲೆ ಕೊಡ್ತೀನಿ ನಿನಗೆ.
ಏನ್ ಬ್ರೋ?
ಅವ್ರು ನೀವು ತಿಂದಾದ್ಮೇಲೆ ನನಗೆ ಕೊಡ್ತಾರಂತೆ ಚಿನಿಮಾ. ಇದು ಯಾವ ಹೇಳು.
ಅರುಣ್ ಸರ್ ಇಲ್ಲ, ಅವರೇ
ಟೇಸ್ಟ್ ನೋಡ್ಬೇಕಲ್ಲ.
ರೊಟ್ಟಿ ಮಾಡ್ತಿದ್ದೀನಿ, ಇರೇ ಒಂದು ನಿಮಿಷ, ಅವ್ರು ತಿನ್ಲಿ.
ಹಾಂ.
ಅಲ್ಲಮ್ಮ, ನಾನೇನು ಪನ್ನೀರು ಪರೋಟ ಮಾಡ್ತಾ ಇದೀನೋ ಅಂತ ಅನ್ಕೊಂಡೆ
ಇನ್ನ ಏನೋ ಹೇಳಿಲ್ಲ, ನಾಳೆ ಹೇಳ್ತಾರೆ ಬ್ರೋ, ನಾಳೆ ಕೇಳ್ತೀನಿ ನಾಳೆ.
ನಾನು ಮನೆ ಹೋಗ್ತಿದ್ದೆ, ನಾನು ಇದಕ್ಕೆ ಬಂದಿದ್ದು
ನಾನು.
ಓಕೆ.
ಪನ್ನೀರ್ ರೊಟ್ಟಿ ತಿನ್ನೋಕೆ.
ನಾ ಹೇಳ್ದೆ ಹೆಸ್ರುಗಟ್ತಿದ್ದ ನೋಡಿ ಫ್ರೆಂಡ್ಸ್, ನೆಲಮಂಗ್ಲದಿಂದ ಹೆಸ್ರುಘಟ್ಟಕ್ಕೆ ಹತ್ರ ಆಗುತ್ತೆ, ಅಲ್ಲಿಂದ ಇಲ್ಲಿಗೆ ಬರ್ತವ್ರೆ ಅಂತ.
ಕೇಳ್ತೀನಿ ನಾಳೆ.
ಇದು ತಿನ್ನೋಕೆ ಗೊತ್ತು ನನಗೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ.
ಲಕ್ಕಿ ಬ್ರೋ, ಹೆಂಗಿದೆ ಲಕ್ಕಿ ಬ್ರೋ?
ಏನ್ ಬ್ರೋ?
ನಿಜವಾಗ್ಲೂ ನಾನು ಕೆಳಗಡೆ ಕಾರ್ ಇಳಿತಿದ್ದಂಗೆ ಹೊರಟೆ ಮನೆಗೆ, ಆಯಿತಾ?
ಹಾಂ ಹಾಂ ಹಾಂ.
ಆಮೇಲೆ ಇದು ರೊಟ್ಟಿ ಮಾಡ್ತಿದ್ರಲ್ಲ, ಇದು ಸ್ಮೆಲ್ ಕೆಳಗಡೆವರೆಗೂ ಬಂತು.
ನೋಡಿದ್ರ ನೀವು ಏನ್ ಡವ್
ಸರಿ ಸರಿ.
ನಿಜವಾಗ್ಲೂ
ಮಾಡ್ತಾರೆ ನಮ್ ಲೋಕಿ ಬ್ರೋ.
ನಿಜವಾಗ್ಲೂ ಸುಳ್ಳಲ್ಲ.
ಎಲ್ಲಿದ್ದೀರಾ ಬ್ರೋ ನೀವು?
ಬ್ರೋ, ಹೇಳ್ಬೇಕು, ಈ ಲೆವೆಲ್ಗೆ ಹೇಳ್ಬಾರ್ದು.
ನೀವು ಬಂದ್ಬಿಟ್ಟು ಫೋನ್ ಮಾಡಿ, ಹಂಗೆ ನಾನು ಬರ್ತೀನಿ.
ಹೆಂಗಾಯ್ತು? ಚೆನ್ನಾಗಿದ್ಯಾ? ಓಕೆ ಫ್ರೆಂಡ್ಸ್, ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ.
ಓ, ಪರವಾಗಿಲ್ಲ.
ವಸಂತಮ್ಮ, ಬಾಯ್ ಹೇಳು.
ಬಾಯ್. ನೀವು ಮನೇಲಿ ಮಾಡ್ಕೊಂಡು ತಿನ್ರಿ, ನಮಗೆ ಕೊಡಿ.
ಬಾಯ್ ಫ್ರೆಂಡ್ಸ್. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂತ ಹೇಳು, ಇಲ್ಲಾಂದ್ರೆ ಮಾಡಲ್ಲ ಅವರು.
ಹೇಳು ನೀನೇ ಲೈಕ್ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಅಂತೂ ಮಿಸ್ ಮಾಡದೆ ಮಾಡಿ.
ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಅಂತೂ ಮಿಸ್ ಮಾಡದೆ ಮಾಡಿ.
ಬೆಲ್ ಹೊಡೀರಿ,
ದಯವಿಟ್ಟು ನನಗೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ಪ್ಲೀಸ್ ಅನ್ನು.
ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಬೆಲ್
ಟನ್ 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 ಅಂತ ಬೆಲ್ ಹೊಡಿದೇನು.
ಓಕೆ ಓಕೆ, ಇವಾಗ ನಮ್ಮ ಮಕ್ಕಳೆಲ್ಲ ತಿಂತವ್ರೆ.
ನನಗೆ ಹಾಕೊಡ್ತಿಲ್ಲ ಫ್ರೆಂಡ್ಸ್.
ಆಮೇಲೆ ಅವ್ರು ತಿಂದಾದ್ಮೇಲೆ ಹಾಕೋತೀನಿ ಇರು.
ನಂಗೆ ನಮ್ಮ ಚಿನಿಮ ತಿನ್ನಿಸ್ತಾನೆ. ಏನಂತ?
ನಮ್ಮನ್ನ ಎಷ್ಟು ಹೊಟ್ಟೆ ಉರಿಸ್ತ ಅಲ್ಲ, ನಮ್ಮನ್ನ ಎಷ್ಟು ಹೊಟ್ಟೆ ಉರಿಸ್ತಾವ್ರ ಭಗವಂತನ
ಬಾಯ್ ಮಣ್ಣಾಕ.
ನೋಡಿ ಫ್ರೆಂಡ್ಸ್, ನಮ್ಮನ್ನು ನೋಡ್ಕೊಂಡು ಹುರ್ಕೋತಾವ್ರು.
ಅಣ್ಣ. ಒಂದೊಂದು
ನಿಮಗೂ ಯಾರು ಹೇಳಿದ್ದು ಲವ್ ಮಾಡಬೇಡ್ರಿ ಅಂತ?
ಹೊಟ್ಟೆ ಸಂಬಂಧಿಸಿಲ್ಲ, ಒಂದೊಂದು ಅಣ್ಣ, ನಮ್ಮನ್ನ ಎಷ್ಟು ಕಣ್ಣೀರು ಹಾಕ್ತಾವ್ರ.
ಹೋಗು ಇಳಿತಮ್ಮ, ಕಟ್ ಆಫ್ ಮಾಡು.
ನಮ್ ಲೋಕಲ್ ಬ್ರೋಕ ಅದೆಲ್ಲ ಇಲ್ವೇ ಇಲ್ಲ ದಿವಿ.